Hello friends, hi, welcome to my YouTube channel. So ಎಲ್ಲರಿಗೂ ನಮಸ್ಕಾರ. ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಈಗ ಮಾರ್ನಿಂಗ್ ಸ್ಟಾರ್ಟ್ ಆಗೈತಿ. ಇವತ್ತು ಸ್ಯಾಟರ್ಡೆ, ಇವತ್ತು ಕನಕದಾಸ್ ಜಯಂತಿ ಐತಿ. ಸೊ ಇವತ್ತೇನಂದ್ರೆ ಸ್ಕೂಲ್ ಹಾಲಿಡೇ ಐತಿ. ಸೊ ಅದಕ್ಕೆ ನನ್ನ ಮಗ ಏನೋ ಮಕ್ಕೊಂಡಾನು. ನಾನು ತಾಲಿಪಟ್ಟು ಹಿಟ್ಟು ನಾದಿಟ್ಟೀನಿ. ಸೊ ತಾಲಿಪಟ್ಟು ತಿನ್ಬೇಕು ಭಾಳ ದಿನದಿಂದ ಅನ್ಸಾತಿತ್ತು. ಸೊ ತಾಲಿಪಟ್ಟು ಏನಂದ್ರೆ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ, ಅದಕ್ಕೆ ನಾವು ಯಾವ್ದಾದ್ರು ವೆಜಿಟೇಬಲ್ಸ್ ಇಷ್ಟಪಡ್ತೇವೆ ಅದೆಲ್ಲ ಹಾಕಿ ಇದು ಮಾಡೋದು. ನಾನು ಭಾಳ ಏನು ಹಾಕಿಲ್ಲ, ಜಸ್ಟ್ ಉಳ್ಳಾಗಡ್ಡಿ ಅಷ್ಟು ಹಾಕೀನಿ ನಾ, ಮತ್ತೇನು ಹಾಕಿಲ್ಲ ಜಾಸ್ತಿ. ಅದಕ್ಕೆ ಉಳ್ಳಾಗಡ್ಡಿ, ಕ್ಯಾರೆಟ್ ಹಿಂಗೆ ಹಾಕೀನಿ. ಬಟ್ ಇದಕ್ಕೆ ಪಾಲಕ್, ಮೆಂತೆ, ಸಬ್ಬಸ್ಗಿ ಎಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಇನ್ನೂ ಬೆಸ್ಟ್ ಇರ್ತದೆ. ನಾನು ತರಕಾರಿ ಏನೂ ತಂದಿರಲಿಲ್ಲ, ಬಟ್ ಏನೈತೆ ಅಷ್ಟ್ರಾಗ ನಾನು ಮಾಡಿಬಿಟ್ಟೆ. ಸೊ ಈಗ ಏನನ್ನ ಮಾಡ್ಬೇಕು, ಹಿಟ್ಟು ನಾದಿಟ್ಟೀನಿ. ಸೊ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಮುಗಿಸಿದೆ, ರಂಗೋಲಿ ಎಲ್ಲ ಹಾಕಿ ಮುಗಿಸಿದೆ. ಈಗೇನಂದ್ರೆ ಹಸಿವು ಭಾಳ ಆಗೈತಿ, ಯಾಕಂದ್ರೆ ಡೈಲಿ ರೂಟೀನ ನಮ್ದು ಒಂದು ಸ್ಕೂಲ್ ಹೋದ್ಮೇಲೆ ನಾನು ತಿಂದ್ಬಿಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಎದ್ದೆ, ಸೊ ಅದಕ್ಕೆ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡತ್ತೀನಿ. ಸೊ ಅದಕ್ಕೆ ಪಟ ಪಟ ಮಾಡೋನು, ನಾಷ್ಟ ಮಾಡಿ ನಿಮ್ಗೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ನಾ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡೀನಿ, ತಾಲಿಪಟ್ಟು. ಆ್ಯಂಡ್ ತಾಲಿಪಟ್ಟು ಜೊತೆ ಚಹಾ ಇರಲಿಲ್ಲ ಅಂದ್ರೆ ಅದು ಹೆಂಗೆ ತಾಲಿಪಟ್ಟು ತಿನ್ನಂಗಾಗತ್ತೆ? ಅದು ತಾಲಿಪಟ್ಟು ಚಾದಾಗ ಎದ್ಕೊಂಡು ತಿನ್ನಕಂತೂ ಇನ್ನೂ ಮಜಾ ಬರ್ತದೆ. ಯಾರ್ಯಾರು ಹಂಗೆ ತಿಂತೀರಿ ಶೇರ್ ಮಾಡಿರಿ, ಸಾರಿ ಕಮೆಂಟ್ ಮಾಡಿರಿ. ಅಂದ್ರೆ ನೋಡೋಣ ಎಷ್ಟು ಜನ ಹಿಂಗೆ ತಿಂತಾರತ್ತ. ಇದ್ರ ಜೊತೆ ಮೊಸರು ಭಾಳ ಚಂದ ಕಾಂಬಿನೇಷನ್. ಬಟ್ ಬಿಸಿ ತಾಲಿಪಟ್ಟದಾಗ ತುಪ್ಪ ಮತ್ತು ಚಹಾ ಭಾಳ ಮಸ್ತ್ ಅನ್ನಿಸ್ತದ. ಸೊ ಈಗ ನಾನು ಬ್ರೇಕ್ಫಾಸ್ಟ್ ಮಾಡಿ ಸಿಗ್ತೇನೆ ನಿಮ್ಗೆ. ಫ್ರೆಂಡ್ಸ್, ಏನಂದ್ರೆ ಪಾರ್ಸಲ್ ಇತ್ತ ಕೊಡೋದಿತ್ತ. ಸೊ ಈಗ ಪಾರ್ಸಲ್ ಕೊಡ್ತೀನಿ, ನೋಡೋಣ. ಇದು ಹೋಪ್ ಐತಿ, ನೋಡೋಣ ಏನಾಗುತ್ತೆ. ಇದು ಕೊಟ್ಟು ಬರ್ಬೇಕು, ಯಾಕಂದ್ರೆ ಅವ್ರು ಬರೋರಿದ್ದ, ನಾ ಅವಾಗ ಇರಲಿಲ್ಲ. ಸ್ವಲ್ಪ ನಾನು ಕಂಟೆಂಟ್ ಶೂಟ್ ಮಾಡತ್ತಿದ್ದೆ. ಸೊ ಈಗ ನಾನು ಹೋಗಿ ಕೊಡ್ಬೇಕು. ಸೊ ಹೋಗಿ ಕೊಟ್ಟು ಆಮೇಲೆ ಸಿಗ್ತೀನಿ. ಸೊ ಫ್ರೆಂಡ್ಸ್, ಏನಂದ್ರೆ ಸ್ವಲ್ಪ ಹೊರಗೆ ಮಾರ್ಕೆಟ್ದಾಗ ಕೆಲಸ ಐತಿ. ಸೊ ಫ್ರೆಂಡ್ಸ್,
ಸೊ ಫ್ರೆಂಡ್ಸ್, ನಾನು ಅದು ಮೊಬೈಲ್ ಸ್ಟ್ಯಾಂಡ್ ಒಂದು ತೊಗೊಂಡಿದ್ದೆ. ಸೊ ಅದರದ್ದು ನೋಡೋಣ ಹೆಂಗಾಗತ್ತೆ ಅಂಥೇಳಿ ನಾನು ಅದಕ್ಕೆ ಗಾಡಿಗೆ ಸ್ಟಿಕ್ ಮಾಡ್ಕೊಂಡು ಗಾಡಿ ಡ್ರೈವ್ ಮಾಡತ್ತಿದ್ದೆ. ಚಲೋ ಐತಿ, ಯೂಸ್ಫುಲ್ ಅನ್ನಿಸ್ತು. ಏನಂದ್ರೆ ಇವತ್ತು ಸ್ಯಾಟರ್ಡೆ ಐತಿ, ಸೊ ಹಾಲಿಡೇನೂ ಇತ್ತಲ್ಲ, ಅದಕ್ಕೆ ಏನೋ ಒಂದು ಸ್ವಲ್ಪ ಸ್ವೀಟ್, ಮನ್ಯಾಗ ಸ್ವೀಟ್ ಇರಲಿಲ್ಲ, ಒಂದು ಸ್ವಲ್ಪ ಸ್ವೀಟ್ ತೊಗೊಳ್ಳೋಣ ಅಂಥೇಳಿ ಹೋಗಿದ್ದೆ. ಆಮೇಲೆ ಏನು ಅಂದ್ರೆ ನಂದು ಕ್ಲಾಕು ಕೆಟ್ಟಿತ್ತು ಒಂದು ಸ್ವಲ್ಪ. ಸೊ ಅಕ್ಕ ಅಂದ್ರೆ ಗಡಿಯಾರ, ಸೊ ಅದನ್ನು ತೊಗೊಳಕ್ಕಂತ ಹೇಳಿ ಮಾರ್ಕೆಟ್ ಹೋಗಿದ್ದೆ ನಾನು.
ಸೊ ಫ್ರೆಂಡ್ಸ್, ಈಗ ಮಷ್ರೂಮ್ ಪಲ್ಯ ಎಲ್ಲ ರೆಡಿ ಮಾಡ್ಕೊಂಡೀನಿ.
ಬಂದು ಮಷ್ರೂಮ್ ಪಲ್ಯ ಮಾಡತ್ತಿದ್ದೆ.
ಈಗ ಸ್ಟಾರ್ಟ್ ಮಾಡಿ ಕಡಾಯಿ ಇಟ್ಟಿದ್ದೀನಿ.
ಆ್ಯಂಡ್ ಮಷ್ರೂಮ್ ಪಲ್ಯ ಮಾಡ್ಬೇಕಂದ್ರೆ ಫಸ್ಟ್ ನಾವು ಕಡಾಯಿ ತೊಗೋಬೇಕು. ಅದ್ರಾಗ ಏನಂದ್ರೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬೇಕು. ಹಾಕಿ ಆಮೇಲೆ ನಾನು ಆನಿಯನ್ ಫಸ್ಟ್ ಹಾಕಲ್ಲ, ಫಸ್ಟ್ ಜೀರಿಗೆ ಸಾಸ್ವೆ, ಅದಕ್ಕೇನು ಜೀರಿಗೆ ಸಾಸ್ವೆ ಏನೂ ಒಗ್ಗರಣೆ ಕೊಡಲ್ಲ. ಡೈರೆಕ್ಟ್ ನಾನು ಬೆಳ್ಳುಳ್ಳಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದರದ್ದು ಸ್ವಲ್ಪ ಬ್ರೌನಿಷ್ ಆಗೋ ತನಕ ನಾವು ಅದನ್ನು ಫ್ರೈ ಮಾಡಬೇಕು. ನಾ ಫ್ರೈ ಮಾಡ್ಬೇಕಾದ್ರೆ ನಂದೇನು ಸ್ಪೂನ್ ಐತಲ್ಲ, ಅದು ಸಿಗಲಿಲ್ಲ, ಅದು ಹುಡ್ಕಾಡ್ಕೊ ಕೂತಿದ್ದೆ. ಅಷ್ಟಾಗ ಸ್ವಲ್ಪ ಜಾಸ್ತಿನೇ ಬ್ರೌನ್ ಆಯಿತು. ಬಟ್ ಸ್ವಲ್ಪ ಬ್ರೌನ್ ಆಗಬೇಕು, ಬಟ್ ಅಷ್ಟೇನಾಗಿಲ್ಲ, ಸ್ವಲ್ಪ ಬ್ರೌನ್ ಆಯಿತು. ಅದಾದಮೇಲೆ ನಾನು ಉಳ್ಳಾಗಡ್ಡೆ ಹಾಕಿದೆ. ಎಷ್ಟಂದ್ರೆ ಒಂದೆರಡು ಹಾಕಿದೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿದಾಗ ಹಾಕ್ಬೇಕು. ಎಷ್ಟು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಇರ್ತದೆ ಅಷ್ಟು ಫ್ಲೇವರ್ಫುಲ್ ಬರ್ತದೆ. ಸ್ವಲ್ಪ ಬ್ರೌನ್ ಆಗಬೇಕದು. ಸೊ ಅದಕ್ಕೆ ನಾನು ಸಾಲ್ಟ್ ಈಗ ಆನಿಯನ್ ಫ್ರೈ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಸಾಲ್ಟ್ ಹಾಕಿದೆ. ಸೊ ಈಗ ಒಂದು ಸ್ವಲ್ಪ ಫ್ರೈ ಮಾಡತ್ತೀನಿ ಚಂದ. ಅಟ್ಲೀಸ್ಟ್ ಒಂದು ಲೈಟ್ ಬ್ರೌನ್ ಆಗೋ ತನಕ ನಾವು ಫ್ರೈ ಮಾಡ್ಬೇಕು. ಸೊ ಈಗ ಸಾಲ್ಟ್ ಹಾಕ್ಕೊಳತ್ತೀನಿ. ಆಗಲೇ ಒಂದು ಸ್ವಲ್ಪ ಆನಿಯನ್ ಐತಲ್ಲ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಧನಿಯಾ ಪೌಡರು ನಾನು ಈಗ ಹಾಕ್ಕೊಳತ್ತೀನಿ. ಆಮೇಲೆ ರೆಡ್ ಚಿಲ್ಲಿ ಪೌಡರು ನಾನು ಈಗ ಹಾಕೋತೀನಿ. ಯಾಕಂದ್ರೆ ಈಗ ನಾವು ಆನಿಯನ್ ಫ್ರೈ ಮಾಡ್ಬೇಕಾದ್ರೆ ಅದೆಲ್ಲ ಫ್ಲೇವರ್ ಇರ್ಬೇಕಂತೇಳಿ ರೆಡ್ ಚಿಲ್ಲಿ ಮತ್ತು ಧನಿಯಾ ಪೌಡರ್ ಮತ್ತು ಗರಂ ಮಸಾಲನೂ ಹಾಕ್ತಾರೆ. ಬಟ್ ನಾ ಗರಂ ಮಸಾಲ ಏನು ಹಾಕಲಿಲ್ಲ. ಜಸ್ಟ್ ಈಸಿ ಸಿಂಪಲ್ ರೆಸಿಪಿ, ಅಂದರೆ ಜಲ್ದಿ ಪಟ ಪಟ ಆಗಿಬಿಡ್ತದೆ. ಸೊ ಸ್ವಲ್ಪ ಅರಿಶಿನನೂ ಹಾಕಿ ನಾನು ಒಂದು ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋತೀನಿ. ಇದು ಪೆಪ್ಪರ್ ಫ್ರೈ ಮಷ್ರೂಮ್ ಅಲ್ಲ, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಡ್ರೈಯೇ ನಾವು ಫ್ರೈ ಮಾಡ್ಕೋಬೇಕು. ಈಗ ಮಶ್ರೂಮ್ನು ನಾನು ಕಟ್ ಮಾಡಿ, ಚಂದ ವಾಶ್ ಮಾಡಿ ಕಟ್ ಮಾಡಿಟ್ಟಿದ್ದೆ. ಸೊ ಈಗ ಅದನ್ನು ನಾನು ಚಂದ ಫ್ರೈ ಮಾಡಾಕತ್ತೀನಿ. ಅದನ್ನು ಎಲ್ಲ ಮಸ್ತ್, ಸಾರಿ, ಫ್ರೈ ಮಾಡಿ ನಾವು ಏನಂದ್ರೆ ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಈಗ ಬ್ಲ್ಯಾಕ್ ಪೆಪ್ಪರ್ ಹಾಕಬಾರ್ದು. ನಾ ಏನು ಮಾಡಿದೆ ಅಂದ್ರೆ ಒಂದೆರಡು ಚಿಲ್ಲಿನೂ ಕಟ್ ಮಾಡಿ ಹಾಕಿರ್ತೀನಿ ಇದ್ರಾಗ. ಸೊ ಒಂದೆರಡು ಚಿಲ್ಲಿನೂ ಕಟ್ ಮಾಡಿ ಹಾಕಬೇಕು. ಸೊ ನಾ ಕಟ್ ಮಾಡಿ ಇಟ್ಕೊಂಡಿನಿ. ಫಸ್ಟ್ ಚಂದ ಫ್ರೈ ಮಾಡಿ ಆಮೇಲೆ ಒಂದೆರಡು ಏನಂದ್ರೆ ಚಿಲ್ಲಿ, ಗ್ರೀನ್ ಚಿಲ್ಲಿನ ನಾವು ಹಾಕ್ಬೇಕು. ಇದೇನಂದ್ರೆ ಒಂದು 5-10 ನಿಮಿಷದಾಗ ಆಗ್ಬಿಡ್ತದೆ. ಜಸ್ಟ್ ನಮ್ಗೆ ಚಾಪಿಂಗ್ದಾಗ ಒಂದು ಸ್ವಲ್ಪ ಟೈಮ್ ಹೋಗುತ್ತೆ, ಮಶ್ರೂಮ್ ಚಾಪಿಂಗ್ದಾಗ. ಇಲ್ಲಾಂದ್ರೆ ಒಂದು 5 ನಿಮಿಷದಾಗ ಇದಾಗ್ಬಿಡ್ತದೆ ಮತ್ತು ಫ್ಲೇವರ್ಫುಲ್ ಆಗು ಇರ್ತದೆ. ಸೊ ಇದನ್ನು ಒಂದು 5 ನಿಮಿಷ ನಾನು ಮುಚ್ಚಿಟ್ಟಿರ್ತೇನೆ. ಯಾಕಂದ್ರೆ ಅದು ನೀರು ಬಿಡಬೇಕಲ್ಲ, ನಾವು ನೀರೇನು ಹಾಕಿರಲ್ಲ. ಸೊ ಅದು ಮಶ್ರೂಮ್ ನೀರು ಬಿಡ್ತದೆ. ಈಗ ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕತ್ತೀನಿ, ಭಾಳ ಹಾಕತ್ತಿಲ್ಲ. ಯಾಕಂದ್ರೆ ನಾ ಗ್ರೀನ್ ಚಿಲ್ಲಿನೂ ಹಾಕೀನಿ, ರೆಡ್ ಚಿಲ್ಲಿನೂ ಹಾಕೀನಲ್ಲ. ಮತ್ತು ಖಾರ ಅಂದ್ರೆ ಭಾಳ ಖಾರ ಆಗ್ಬಿಡ್ತದೆ. ಅದಕ್ಕೆ ನಮಗೆ ಬ್ಲ್ಯಾಕ್ ಪೆಪ್ಪರ್ ಫ್ಲೇವರ್ ಭಾಳ ಬೇಕಂದ್ರೆ ಗ್ರೀನ್ ಚಿಲ್ಲಿ ಸ್ಕಿಪ್ ಮಾಡ್ಬೋದು. ಆ್ಯಂಡ್ ಸ್ವಲ್ಪ ಕಸೂರಿ ಮೆಂತಿನೂ ಹಾಕಾಕತ್ತೀನಿ ನಾನು, ನೋಡೋಣ ಫ್ಲೇವರ್ ಇರಲಿ ಅಂತ. ಇದೇನಂದ್ರೆ ನಮ್ದು ಫ್ಲೇವರ್ ಇನ್ಹ್ಯಾನ್ಸ್ ಮಾಡುತ್ತೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಕಸೂರಿ ಮೆಂತಿನೂ ನಾನು ಹಾಕಿ ಚಂದ ಸೊಟೆ ಮಾಡ್ಕೊಳತ್ತೀನಿ. ಮತ್ತು ಭಾಳ ನಾವು ಸ್ಪೂನ್ ಇದು ಮಾಡಬಾರ್ದು, ಯಾಕಂದ್ರೆ ಮಶ್ರೂಮ್ ಭಾಳ ಸೂಕ್ಷ್ಮ ಇರ್ತಾವೆ, ಅವು ಇದಾಗ್ತಾವೆ, ಕಟ್ಟಾಗ್ತಾವೆ. ಸೊ ಅದಕ್ಕೆ ಏನಂದ್ರೆ ಸ್ವಲ್ಪ ಇದು ಮಾಡಿ ಮಿಕ್ಸ್ ಮಾಡಿ ನಾವೀಗ ಬಟರ್ ಹಾಕಾಕತ್ತೀನಿ. ಯಾಕಂದ್ರೆ ನಂಗೆ ಬಟ್ರಿ ಬಟ್ರಿ ಬೇಕಾಗಿರ್ತದೆ. ಸೊ ಮಶ್ರೂಮ್ ಅದೆಲ್ಲ ಒಂಥರ ಕ್ರೀಮಿ ಟೆಕ್ಸ್ಚರ್ ಇದ್ರೆ ಇನ್ನೂ ಇನ್ಹ್ಯಾನ್ಸ್ ಆಗುತ್ತೆ ಫ್ಲೇವರ್. ಸೊ ಅದಕ್ಕೆ ಆಮೇಲೆ ಹೊರಗೆ ಬಂದು ನನ್ನ ಮಗನೂ ಹೊರಗೆ ಕರ್ಕೊಂಬಂದಿದ್ದೆ, ಕಬ್ಬಿನ ಹಾಲು ಬೇಕನ್ನತ್ತಿದ್ದ. ಸೊ ಅವ್ನು ಕರ್ಕೊಂಡು ಬಂದು ಕಬ್ಬಿನ ಹಾಲು ಕುಡಿಯಾಕತ್ತಿದ್ವಿ ನಾವು ಹೊರಗೆ.
ಗೊತ್ತಿಲ್ಲ. ಎಂತ ವಿಡಿಯೋ ಮಾಡಲಿ ನಮ್ಮ
Hello, good bye. Hello, friends.
So ಇವತ್ತು ಸ್ಯಾಟರ್ಡೆ ಇತ್ತು, ಅದಕ್ಕೆ ಹನುಮಾನ್ ಗುಡಿಗೆ ಬಂದಿದ್ವಿ. ಎಣ್ಣೆ ತೊಗೊಂಡೆ. ಸೊ ಆಮೇಲೆ ನನ್ನ ಮಗ ಅಲ್ಲಿ ಮುಚ್ಚಿಟ್ಕೊಳತ್ತಿದ್ದ, ಅವನ್ನ ಹುಡ್ಕ್ಯಾಡತ್ತಿದ್ದೆ. ಸೊ ನಾನು ಸ್ಯಾಟರ್ಡೆ ಮತ್ತು ಟ್ಯೂಸ್ಡೇ ನಾ ಹನುಮಪ್ಪ ಗುಡಿಗೆ ಹೋಗ್ತಾನೆ ಇರ್ತೀನಿ. ಸೊ ಅದಕ್ಕೆ ಇವತ್ತು ಸ್ಯಾಟರ್ಡೆ ಹೋಗೋದ್ರಿಂದ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಸಂಜೆಗೆ ನಾ ಪಾರ್ಲರ್ ಹೋಗೋದ್ರಾಗ ಹನುಮಪ್ಪ ಗುಡಿಗೆ ಹೋಗೋಣ ಅಂಥೇಳಿ ಹನುಮಪ್ಪ ಗುಡಿಗೆ ಬಂದೆ. ಸೊ ನನ್ನ ಮಗ ಮುಚ್ಕೊಳ್ಳೋ ಆಟ ಆಡತ್ತಿದ್ದ ಅಲ್ಲಿ. ಸೊ ನಂಗೆ ನಾ ಹುಡ್ಕಾಡತ್ತಿದ್ದೆ. ಆಮೇಲೆ ಚಂದ ಹನುಮಪ್ಪ ದರ್ಶನ ಎಲ್ಲ ಮಾಡಿ ಕುಂತೆ. ಸೊ ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತಾ ಇದ್ದೀನಿ. So thank you for watching. Bye bye.